ಅಯೋಧ್ಯೆ ಮಂದಿರದ ಬಗ್ಗೆ ನಾವು ಆಕ್ಷೇಪ ಮಾಡಿಲ್ಲ. ಅಯೋಧ್ಯೆಯ ರಾಮ ಮಂದಿರದ ಬಗ್ಗೆ ನಾವು ಆಕ್ಷೇಪ ಮಾಡಿಲ್ಲ. ಆದ್ರೆ ರಾಮ ಮಂದಿರ ಅಪೂರ್ಣ ಅಂತ ಹೇಳಿದ್ದು ನಾವಾ? ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆ ಇದು. ಮಂದಿರದ ಬಗ್ಗೆ ಶಂಕರಾಚಾರ್ಯರು ಪ್ರಶ್ನೆಯನ್ನ ಕೇಳಿದ್ದಾರೆ. ನಮ್ಮ ಆಕ್ಷೇಪ ಏನಿಲ್ಲ, ಶಂಕರಾಚಾರ್ಯರು ಪ್ರಶ್ನೆಯನ್ನ ಮಾಡಿದ್ದಾರೆ. ಅವರ ಪ್ರಶ್ನೆಗೆ ಬಿಜೆಪಿಯವರು ಮೊದಲು ಉತ್ತರವನ್ನ ಕೊಡ್ಲಿ. ರಾಮನವಮಿ ವೇಳೆ ಮಾಡಬಹುದಿತ್ತು ಅಂದಿದ್ದು ನಾವಾ? Pran Pratistha ಮೋದಿ ಮಾಡಬಾರ್ದು ಅಂದಿದ್ದು ನಾವಾ? ಶಂಕರಾಚಾರ್ಯರು ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಅವರ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ಲಿ ಅಂತ ಹೇಳಿ ಬಿಜೆಪಿಗೆ ಪ್ರಿಯಾಂಕ್ ಖರ್ಗೆ ಅವರು ಸವಾಲ್ ಹಾಕಿದ್ದಾರೆ.
BJP asking Congress question. ನಾವು ಎಲ್ಲಿ ಕ್ವಶನ್ ಮಾಡಿದ್ದೀವಿ ಸರ್? ಶಂಕರಾಚಾರ್ಯರು ಕ್ವಶನ್ ಮಾಡಿರೋದು. 4 ಶಂಕರಾಚಾರ್ಯರು ಕ್ವಶನ್ ಮಾಡಿದ್ದಾರೆ, ಅಪೂರ್ಣ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡೋದು ಸೂಕ್ತನಾ? ಪ್ರಾಣ ಪ್ರತಿಷ್ಠೆ ಅಂದ್ರೆ ಏನು ಸರ್? ಮೂರ್ತಿಯನ್ನ ಗರ್ಭಗುಡಿಗೆ ತಂದು ಅದಕ್ಕೆ ಜೀವ ತುಂಬೋದು. ಯಾರು ಜೀವ ತುಂಬಬೇಕು? ಸಾಧು ಸಂತರ ಜೀವ ತುಂಬಬೇಕು, ಆ ಸಮಾಜದ ಹಿರಿಯರು ಬಂದು ಜೀವ ತುಂಬಬೇಕು. ಪ್ರಧಾನಮಂತ್ರಿ ಯಾಕೆ ಜೀವ ತುಂಬ್ತಾ ಇದ್ದಾರೆ ಅಂತ ಕೇಳಿದ್ದಾರೆ. ಅಪೂರ್ಣ ಮಂದಿರದಲ್ಲಿ ನೀವು ಮೂರ್ತಿ ತಂದ್ಬಿಟ್ಟು ಪೂಜೆ ಮಾಡೋದು ಎಷ್ಟು ಸೂಕ್ತ ಅಂತ ಅವ್ರು ಕೇಳಿರೋದು, ನಾವಲ್ಲ. ಅವರು ಮೂರ್ತಿ ಮುಟ್ಟಬೇಕಾದ್ರೆ ನಾವು ಚಪ್ಪಾಳಿ ಹೊಡಿಬೇಕಾ ಅಂದ್ಬಿಟ್ಟು ಶಂಕರಾಚಾರ್ಯರು ಹೇಳಿರೋದು, ನಾವಲ್ಲ. ನಮಗೆ ಯಾಕೆ ಉತ್ತರ ಕೇಳ್ತಾ ಇದ್ದಾರೆ ಇವರು ಪದೇ ಪದೇ? ನಾವೇನಾದ್ರೂ ಆಕ್ಷೇಪ ವ್ಯಕ್ತಪಡಿಸಿದ್ರೆ? ನಿನ್ನೆ ಪ್ರಧಾನಮಂತ್ರಿ ಭಾಷಣ ಕೇಳಿದ್ರಿ, ಏನಂತ ಹೇಳಿದ್ರು? ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಮೇರೆಗೆ ಇದೆಲ್ಲ ಆಗ್ತಾ ಇದೆ ಅಂತ. ಮತ್ತೆ ಸಿಂಪಲ್ ಆಸ್ that, ನಾವು ಒಪ್ಪಿದೀವಲ್ಲ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಮೀರಿ ನಾವು ಪ್ರಶ್ನೆ ಮಾಡಿದೀವ? ಸಂವಿಧಾನವನ್ನ ಮೀರಿ ನಾವು ಪ್ರಶ್ನೆ ಮಾಡಿದೀವ? ಇವರು ಸುಮ್ಮನೆ ಪದೇ ಪದೇ ಕಾಂಗ್ರೆಸ್ ಅನ್ನೋದು ಕಾಂಗ್ರೆಸ್ ಆಗ್ಬೇಕು, ಕಾಂಗ್ರೆಸ್ ಇದು ಮಾಡಬೇಕು ಅಂತ. Why are we answerable? ನೀವು ತಾನೇ ಅಧಿಕಾರದಲ್ಲಿರೋದು. ಯಾರ ಕಡೆಯಿಂದ ಪ್ರಾಣ ಪ್ರತಿಷ್ಠೆ ಮಾಡಿಸ್ಬೇಕಾಗಿತ್ತು ಅವ್ರು ಕೆಲವು ಜನ ಉತ್ತರ ಕೇಳ್ತಾ ಇದ್ದಾರೆ, ಪ್ರಶ್ನೆಗಳು ಕೇಳ್ತಾ ಇದ್ದಾರೆ, ಉತ್ತರ ಕೊಡಿ ಸ್ವಾಮಿ.